C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿಮಾಡು ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕರ್ನಾಟಕ ಕಾಲೇಜ್ ವಿದ್ಯಾರ್ಥಿಗಳಿಂದ ಎನ್ಎಸ್ಎಸ್ ಶಿಬಿರ, ಸೋಮವಾರ ರಕ್ತದಾನ ಕ್ಯಾಂಪ್. ಯೋಗ ಶಿಕ್ಷಕ ಬಿಜೆಪಿ ಮುಖಂಡ ಧೊಂಡಿರಾಮ್ ಚಾಂದಿವಾಲಾ ಅನುಮಾನಾಸ್ಪದ ರೀತಿ ಶವ ಪತ್ತೆ. ನಗರದ ಕರ್ನಾಟಕ ಕಾಲೇಜಿನ ವಿದ್ಯಾರ್ಥಿಗಳಿಂದ ಬೀದರ್ ತಾಲೂಕಿನ ಅಗ್ರಹಾರ ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರವನ್ನ ಹಮ್ಮಿಕೊಂಡು ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಕಳೆದ ಮೂರು ದಿವಸಗಳಿಂದ ಕಾಲೇಜಿನ ವಿದ್ಯಾರ್ಥಿಗಳನ್ನ ಶಿಬಿರವನ್ನು ನಡೆಸುವ ಮುಖಾಂತರ ಗ್ರಾಮದಲ್ಲಿಯ ರಸ್ತೆ, ಶಾಲೆಗಳ ಆವರಣ ಸೇರಿದಂತೆ ಪ್ರಮುಖ ಸ್ಥಳಗಳನ್ನು ಸ್ವಚ್ಛಗೊಳಿಸಿದರು. ಸ್ವಚ್ಛತೆಗೆ ಸೀಮಿತವಾಗದೆ ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನ ಎನ್ನುವಂತೆ ವಿದ್ಯಾರ್ಥಿಗಳು ಸೋಮವಾರದಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ತುರ್ತು ಸಮಯದಲ್ಲಿ ರಕ್ತ ಸಿಗದೆ ಪ್ರಾಣ ಕಳೆದುಕೊಳ್ಳುವವರನ್ನು ಜೀವ ಉಳಿಸುವಂತಹ ಮಹತ್ವದ ಸಾಮಾಜಿಕ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಸವಿತಾ ಮಾತನಾಡಿ, ವಿದ್ಯಾರ್ಥಿಗಳಾಗಿ ಕೇವಲ ಶಿಕ್ಷಣ ಪಡೆಯುವುದಕ್ಕೆ ಸೀಮಿತವಾಗದೆ ನಮ್ಮಿಂದ ಆದಷ್ಟು ಸಾಮಾಜಿಕ ಕೆಲಸ ಮಾಡುವ ಉದ್ದೇಶ ಮೂರು ದಿನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಶಿಬಿರದಲ್ಲಿ ಸಹ ಪ್ರಾಧ್ಯಾಪಕರು ಆದ ಎನ್ಎಸ್ಎಸ್ ಅಧಿಕಾರಿ ಸಹ ಪ್ರಾಧ್ಯಾಪಕ ಸೋಮನಾಥ್ ಬಿರಾದಾರ್ ಅವರು ಮಾತನಾಡಿ, ಕಾಲೇಜಿನಿಂದ ಎನ್ಎಸ್ಎಸ್ ಶಿಬಿರವನ್ನು ಮೊದಲು ಫತೇಪುರ್ ಗ್ರಾಮದಲ್ಲಿ ನಡೆಸಲಾಗಿತ್ತು. ಈ ವರ್ಷ ಅಗ್ರಹಾರ ಗ್ರಾಮದ ಸ್ವಚ್ಛತಾ ಕಾರ್ಯದ ಜೊತೆಯಲ್ಲಿ ರಕ್ತದಾನ ಶಿಬಿರವನ್ನು ಸೋಮವಾರ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಶಿಬಿರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಮಧುಸೂದನ್, ಪರಮೇಶ್ವರ್, ಡಾಕ್ಟರ್ ದಿಲೀಪ್ ಎಂ, ಶ್ರೀಕಾಂತ್ ಪವಾರ್, ಪವನ್ ಕುಮಾರ್ ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು.
ವಿಡಿಯೋ ನೋಡಂಗೆ ಏನೇನು ತಿನ್ನಕಂತ. ಹಾ, ಇವತ್ತೆಷ್ಟು ಜನ ಇದ್ರಲ್ಲ ಈ ತಂಡದಾಗ ಇದ್ದವ್ರು, ಈಗ ಎಲ್ಲರೂ ಅಷ್ಟು ಅಷ್ಟು ಜನ ಬನ್ನಿ ಸಾಕು. ಆದ್ರೆ ಅದಕ್ಕೆ ಅವ್ರಿಗೆ ಟೋಟಲಿ ಅವ್ರಿಗೆ ಬರೇ ಕೊಡ್ಬೇಡ್ರಿ, ವಾಪಸ್ ಹೋಗ್ಲಿ ಅವ್ರು.
ಪಾರ್ಗಳು ದಬಾಸ್ ಕಾಣ್ಬೇಕ್ರಿ. ಅವ್ರಿಗೆ.
ನಾವು ಭೀ ಒಂದು ಅವ್ರಿಗೆ ಇದಿರ್ಬೇಕು, ಮೋಟಿವೇಶನ್ ಇರ್ಬೇಕು, ನಾವು ಭೀ ಕ್ಲೀನ್ ಮಾಡ್ಬೇಕು.
ಹೋಗ. ನಮ್ದೆಲ್ಲ ಬರ ಬಂದ್.
ಕಪಾದ ಫೋಟೋ ಮಾಡ್ಲಕ್ಕ ಬ್ಲೂ ಜೀನ್ಸ್ ಬ್ಲೂ ಜೀನ್ಸ್.
ಜರ ಮಾಡ್ಲತ್ತೀವಿ, ಜರ ನಿಂದರ್ರಿ, ಮಾಡ್ಲತ್ತೀವಿ, ಜರ ನಿಂದರ್ರಿ.
ನಮ್ ಜರ ಗ್ಲಾಮರ್ ಅದ ತಕೊಂಡ್ ಹೊಂಟಿವಪ್ಪ.
ಐ
ಹಿಂಗ್ ಹಿಂಗ್ ಬೇಟೆ ಸಮಾಧಾನ ಮಾಡಿ.
ರುಬಿನಾ,
ರುಬಿನ ಕರೀಕ.
ರುಬಿನಾ, ಓ ರುಬಿನಾ.
ಇದರ ಹೌದು ರುಬಿನ. ರುಬಿನಾ.
ಬಡ ಇವು ನೀರ್ ಹಾಕ್ಬೇಕು.
ನನ್ನ ಹೆಸರು ಸವಿತಾ, ತಂದೆ ಬಂಡಪ್ಪ. ನಾನು ಬಿ ಕಾಮ್ ಸೆಕೆಂಡ್ ಸೆಮ್ನಲ್ಲಿ ಕರ್ನಾಟಕ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಕಾಲೇಜ್ನಲ್ಲಿ ಓದುತ್ತಿದ್ದೇನೆ.
ಕ್ಯಾಮ್ರಾಕ್ ನೋಡಿ, ಕ್ಯಾಮ್ರಾಕ್ ನೋಡಿ.
ನಮ್ಮ ಕಾಲೇಜಿನಿಂದ N N S camp N S S ಕ್ಯಾಂಪ್ನ ಕ್ಯಾಂಪನ್ನು ತಗೊಂಡು ಬಂದಿದ್ದಾರೆ ಅಗ್ರಹಾರದಲ್ಲಿ. ಈ ಈ ಕ್ಯಾಂಪಿನ ಉದ್ದೇಶವೇನೆಂದರೆ ಹಳ್ಳಿ ಜನರಿಗೆ ಯಾವುದೇ ರೀತಿ ಅರಿವು ಅರಿವಿರಲ್ಲ ಅರಿವಿರಲ್ಲ. ಹಾಗೆ ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ ಅಂತ ಅವರ ಕನಸು ಇದ್ದಿತ್ತು. ಹಳ್ಳಿಗಳಲ್ಲಿ ಯಾವ ರೀತಿ ಗ್ರಾಮ ಸ್ವರಾಜ್ಯವಾಗಿ ಸ್ವಚ್ಛವಾಗಿ ಇಟ್ಟುಕೊಡಬೇಕು, ಅದೇ ರೀತಿ ಜನರಿಗೆ ಅರಿವನ್ನು ಮೂಡು ಮೂಡುವ ಸಲುವಾಗಿ ನಮ್ಮ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಈ ರೀತಿ ತಗೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಪ್ರತಿ ವರ್ಷ ಬೇರೆ ಬೇರೆ ಕಡೆ ಎಲ್ಲ ತಗೊಂಡು ಬರ್ತಿದ್ದಾರೆ. ಈ ವರ್ಷ ಇವ ಈ ವರ್ಷ ಅಗ್ರಹಾರದಲ್ಲಿ ತಂದಿದ್ದಾರೆ. ಎಲ್ಲ ಹಳ್ಳಿ ಜನರಿಗೆ ಹಳ್ಳಿ ಜನರಿಗೆ ಸ್ವಚ್ಛತೆಯನ್ನು ಮೂಡಿಸುವ ಸಲುವಾಗಿ, ಆರೋಗ್ಯ ಮಿತವಾಗಿ ಇರು ಇರುವುದರಿಂದ ಈ ಉದ್ದೇಶವನ್ನು ನಡೆಸಿದ್ದಾರೆ.
ಈ ಶಿಬಿರ ಹೇಗೆ ಅನಿಸ್ತಾ ಇದೆ?
ಈ ಶಿಬಿರದಲ್ಲಿ ಚೆನ್ನಾಗಿ ಅನ್ನಿಸ್ತಾ ಇದೆ. ನಮಗೆ ಯಾವ ರೀತಿ ಸ್ವಚ್ಛ ಸ್ವಚ್ಛತೆಯಿಂದ ಇರಬೇಕು, ಯಾವ ರೀತಿ ಹೊಂದಾಣಿಕೆ ಇರಬೇಕು ಎಂಬ ರೀತಿ ತಿಳು ತಿಳಿದು
ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ತಾವಿಲ್ಲಿ?
ತ್ರೀ ದಿವಸದಿಂದ ಬರ್ತೀವಿ.
ಎನ್ ಎಸ್ ಎಂ ವಿದ್ಯಾರ್ಥಿ ಪವನ್. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಎನ್ ಎಸ್ ಎಸ್ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಎನ್ ಎಸ್ ಎಸ್ ಶಿಬಿರದ ಮೂಲ ಉದ್ದೇಶ ಏನಂದರೆ, ಹಳ್ಳಿಗಳಲ್ಲಿ ಇರ್ತಕ್ಕಂಥ ವಾತಾವರಣ, ಹಳ್ಳಿ ಪರಂಪರೆ ಹಾಗೂ ಹಳ್ಳಿಯ ವಾತಾವರಣ ಬಹಳಷ್ಟು ನಾವು ಸಿಟಿಯಲ್ಲಿ ಬೆಳೀತಕ್ಕಂಥ ವಿದ್ಯಾರ್ಥಿಗಳಿಗೆ ಹಳ್ಳಿ ಪರಂಪರೆ ಬಗ್ಗೆ ಹೆಚ್ಚು ಗೊತ್ತಿಲ್ಲ.
ಯಾಕತ್ತೆ ಲೋಗೋ.
ಇಲ್ಲಿನ ಪರಿಸರ, ಇಲ್ಲಿನ ವಾತಾವರಣ ಕೂಡ ಗೊತ್ತಿಲ್ಲ. ಅವರು ನಾಲ್ಕು ಗೋಡೆಗಳ ಮಧ್ಯೆ ಬೆಳೆದು ಸಾಮಾಜಿಕದಲ್ಲಿ ಬೆರೆತಿಲ್ಲ. ಹಾಗೆ ಅಂಥ ವಿದ್ಯಾರ್ಥಿಗಳಿಗೆ ಇಂಥ ವಾತಾವರಣ ತಂದು ಇಲ್ಲಿಂಥ ಕೆಲಸಗಳು, ನಾವು ಮಾಡ್ತಕ್ಕಂಥ ಸೇವೆ, ಈ ಎನ್ ಎಸ್ ಎಸ್ ಉದ್ದೇಶನೇ ಇದು ನಮಗಾಗಿ ಅಲ್ಲ ನಿಮಗಾಗಿ ಅಂತಕ್ಕಂಥ ಉದ್ದೇಶ. ಅಂದ್ರೆ ನಾವು ಸಮಾಜ ಸೇವೆಗಳನ್ನು ಯಾವುದೇ ಒಂದು ಲಾಭವಿಲ್ಲದೆ ಮಾಡ್ತಕ್ಕಂಥದ್ದು. ಹಾಗೆ ಎಲ್ಲ ವಿದ್ಯಾರ್ಥಿಗಳು ನಾವೆಲ್ಲರೂ ಸೇರಿ ಈ ಒಂದು ದೇವಾಲಯದ ಸುತ್ತಮುತ್ತಲ ಕೆಲಸಗಳನ್ನು ಮಾಡ್ತಿದ್ದೀವಿ. ಪ್ರತಿನಿತ್ಯ ಒಂದೊಂದು ಉಪನ್ಯಾಸಗಳು, ಅತ್ಯಂತ ಒಂದು ಸಂಪನ್ಮೂಲ ವ್ಯಕ್ತಿಗಳು ಬಂದು ಅವರ ಉಪನ್ಯಾಸಗಳ ಮುಖಾಂತರ ನಮ್ಮ ಜೀವನಕ್ಕೆ ಮಾರ್ಗಗಳಾಗಿರ್ಬೋದು, ಪರಿಸರ ಸಂರಕ್ಷಣೆಗಳಾಗಿರ್ಬೋದು, ಒಂದು ಟ್ರಾಫಿಕ್ ಅವೇರ್ನೆಸ್ ಆಗಿರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಜಾಗೃತವನ್ನು ಗೊಳಿಸ್ತಿದ್ದಾರೆ.
ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವತಿಯಿಂದ ಪ್ರತಿ ವರ್ಷದಂತೆ ವಿಶ್ವವಿದ್ಯಾಲಯದ ಆದೇಶದಂತೆ ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ನಾವು ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳುತ್ತೇವೆ. ಈ ಇದಕ್ಕಿಂತ ಮುಂಚೆ ಸರ್ಕಾರದಿಂದಲೇ ಆಯ್ಕೆಗೊಂಡಂಥ ಒಂದು ದತ್ತು ಗ್ರಾಮದಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಾವು ಶಿಬಿರವನ್ನು ಹಮ್ಮಿಕೊಳ್ತಿದ್ದೀವಿ. ಬಟ್ ಈ ವರ್ಷ ನಮಗೆ ಬೇಕಾದಂಥ ಆಯ್ಕೆ ಕೊಟ್ಟಿರೋದ್ರಿಂದ ನಾವು ಈ ಇಂದಿನ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾವು ಅಗ್ರಹಾರ ಓಡವಾಡ ಎನ್ನುವಂಥ ಗ್ರಾಮದಲ್ಲಿ ಇವತ್ತು ನಾವು ಈ ಶಿಬಿರವನ್ನು ಈಗಾಗಲೇ ಏಳನೇ ತಾರೀಕಿನಿಂದ ಏಳು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹಮ್ಮಿಕೊಂಡಿದ್ದೇವೆ. ಇವತ್ತಿಗೆ ಮೂರನೇ ದಿನಕ್ಕೆ ನಾವು ಕಾಲಿಟ್ಟಿದ್ದು. ಹೀಗಾಗಿ ಪ್ರತಿನಿತ್ಯ ವಿದ್ಯಾರ್ಥಿಗಳು ತಮಗೆ ವಹಿಸಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಭಾಳಷ್ಟು ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾರೆ. ಹೀಗಾಗಿ ಇದರಲ್ಲಿ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಈ ಎನ್ ಎಸ್ ಎಸ್ ಶಿಬಿರದಿಂದ ತಮ್ಮಲ್ಲಿ ನಾಯಕತ್ವದ ಗುಣ ಹಾಗೂ ತಮ್ಮಲ್ಲಿರ್ತಕ್ಕಂಥ ತಮ್ಮ ಒಂದು ಸಾಮರ್ಥ್ಯ, ತಮ್ಮ ಬುದ್ಧಿವಂತಿಕೆಯನ್ನು ತೋರಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗಿರ್ತಕ್ಕಂಥದ್ದು. ಹಾಗೆ ವಿದ್ಯಾರ್ಥಿಗಳು ಮುಂದೆ ಭವಿಷ್ಯ ಭವಿಷ್ಯತ್ನಲ್ಲಿ ಸಮಾಜದ ಜೊತೆ ಮತ್ತು ಸಮುದಾಯದ ಜೊತೆ ಬೆರೆತುಕೊಂಡು ತಾವು ಹೇಗೆ ಅವರ ಜೊತೆ ವರ್ತಿಸಬೇಕು ಮತ್ತು ಸಮಾಜಕ್ಕೆ ತಮ್ಮಿಂದ ಏನಾದಂಥ ಒಂದು ಕೊಡುಗೆ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನಾದ ಪ್ರಯತ್ನ ಪಡೋದಕ್ಕೆ ಇದು ಒಂದು ಅವಕಾಶ ಕೊಟ್ಟು ಮ ಕೊಟ್ಟಿರ್ತಕ್ಕಂಥ ಶಿಬಿರ. ಹಾಗೆ ವಿದ್ಯಾರ್ಥಿಗಳು ತಮ್ಮ ಈ ಒಂದು ಶಿಬಿರದ ಮೂಲಕ ತಮ್ಮಲ್ಲಿ ಒಂದು ಗೌರವ ಕೂಡ ಗಳಿಸ್ಕೊಳ್ತಾರೆ. ಹಾಗೆ ಈ ಒಂದು ಶಿಕ ಶಿಬಿರದ ಮೂಲಕ ತಮ್ಮ ಶಿಕ್ಷಣಕ್ಕೂ ಕೂಡ ಅನುಕೂಲವಾಗುವಂಥದ್ದು. ತಾವು ಎರಡು ವರ್ಷ ಈ ಒಂದು ಶಿಕ ಶಿಬಿರದಲ್ಲಿ ಪಾಲ್ಗೊಂಡು ಮುಂದಿನ ಜೀವ ಬ ಉನ್ನತ ಶಿಕ್ಷಣಕ್ಕೆ ಈ ಒಂದು ಸರ್ಟಿಫಿಕೇಟ್ ಕೂಡ ಅನುಕೂಲವಾಗ್ತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ನಾವು ಪೌರತ್ವದ ಗುಣ ಹಾಗೂ ವಿದ್ಯಾರ್ಥಿಗಳ ಶಿಸ್ತು ಗುಣ ಹಾಗೆ ತಾವು ನಾಯಕತ್ವದ ಗುಣ ಇವೆಲ್ಲವನ್ನು ಬೆಳೆಸುವುದಕ್ಕೂ ಕೂಡ ಈ ಒಂದು ಶಿಬಿರವು ಕೂಡ ಅನುಕೂಲವಾಗುತ್ತೆ ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ತಿಳಿಸ್ಕೊಡುತ್ತೇನೆ.
ಸರ್, ಇಂದಿನ ಶಿಬಿರದಲ್ಲಿ ಎಷ್ಟು ಹುಡುಗರು ಭಾಗವಹಿಸಿದ್ದಾರೆ ಸರ್? ಹುಡುಗರು ಹುಡುಗಿಯರು
ಇಂದಿನ ಶಿಬಿರದಲ್ಲಿ ಸುಮಾರು ನೂರು ವಿದ್ಯಾರ್ಥಿಗಳಕ್ಕಿಂತ ಮೇಲ್ಪಟ್ಟು ವಿದ್ಯಾರ್ಥಿಗಳು ನಮ್ಮ ಕ ಇದರಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ ತಮಗೆ ವಹಿಸಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ.
ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಸರ್. ಈ ವರ್ಷ
ಆ ಪ್ರತಿ ಪ್ರತಿ ವರ್ಷ ಸರ್ಕಾರ ವಿಶ್ವವಿದ್ಯಾಲಯದ ಆದೇಶದಂತೆ ನಾವು ಅವರು ಕೊಟ್ಟಂಥ ದಿನ ತಿಂಗಳಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ ಸರ್.
ಈ ಶಿಬಿರದಲ್ಲಿ ಯಾವ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ ಸರ್?
ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಉದ್ಘಾಟನೆ ಸಮಾರಂಭ ದಿನ ಅದ್ಧೂರಿಯಾಗಿ ಉದ್ಘಾಟನೆ ಸಮಾರಂಭ ಮಾಡ್ತೀವಿ. ಅದರ ಜೊತೆಗೆ ಮರುದಿವಸ ಪ್ರತಿನಿತ್ಯ ಒಂದೊಂದು ವಿಷಯಗಳ ಆಧಾರದ ಮೇಲೆ ಥಾಟ್ಗಳನ್ನು ಇಟ್ಟು ಒಬ್ಬೊಬ್ಬ ಗೆಸ್ಟ್ ಟಾಕ್ಗಳನ್ನು ಕರಿತೀವಿ. ಹಾಗೆ ವಿದ್ಯಾರ್ಥಿಗಳು ಶ್ರಮದಾನದ ಮೂಲಕ ಮತ್ತು ಇಡೀ ಗ್ರಾಮದಲ್ಲಿ ಹೋಗಿ ವಿದ್ಯಾರ್ಥಿಗಳು ಪ್ರತಿಯೊಂದು ಮನೆಗೆ ಹೋಗಿ ಒಂದು ಸರ್ವೆ ಕೂಡ ಮಾಡ್ತಾರೆ.
ನನ್ನ ಹೆಸರು ಶ್ರೀಕಾಂತ್ ಪವಾರ್ ಅಂತ, ಸಹಾಯಕ ಪ್ರಾಧ್ಯಾಪಕರು, ಆ, ಕರ್ನಾಟಕ ವಾಣಿಜ್ಯ ಮಹಾವಿದ್ಯಾಲಯದ ಒಂದು ಅತಿಥಿ ಉಪನ್ಯಾಸಕ. ಸೊ ನಮ್ಮ ಕಾಲೇಜಿಂದ ಏಳನೇ ತಾರೀಕಿನಿಂದ ಜೂನ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಇದು ಒಂದು ಎನ್ ಎಸ್ ಎಸ್ ಕಂಪೇನನ್ನು ಹಮ್ಮಿಕೊಂಡಿದ್ದು. ಎನ್ ಎಸ್ ಎಸ್ದ ಮುಖ್ಯ ಉದ್ದೇಶ ಏನಂದರೆ, ಭಾರತ ಒಂದು ಹೇಳ್ತಾರೆ ಬೇರೆ ರಾಷ್ಟ್ರಗಳು ಭಾರತ ಒಂದು ಹಿಂದುಳಿದ ರಾಷ್ಟ್ರ ಅಂತ ಹೇಳ್ತಾರೆ. ಬಟ್ ನಮಗೆ ಹೆಮ್ಮೆ ಏನಂದರೆ ಭಾರತ ಒಂದು ಬಲಿಷ್ಠವಾದ ರಾಷ್ಟ್ರ, ಭಾರತ ಒಂದು ಶ್ರೀಮಂತವಾದ ರಾಷ್ಟ್ರ. ಯಾಕಂದರೆ ಇದು ಒಂದು ಯೂತ್ಗಳ ಒಳಗೊಂಡಿದ್ದ ಒಂದು ರಾಷ್ಟ್ರ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಆ, ನಮ್ಮ ಹುಡುಗರಿಗೆ ಸಮಾಜದ ಬಗ್ಗೆ, ಸಾಮಾಜಿಕ ನ್ಯಾಯಾಂಗದ ಬಗ್ಗೆ, ಆರ್ಥಿಕತೆ ಬಗ್ಗೆ ಮತ್ತು ಬೇರೆ ಬೇರೆ ರೀತಿಯಾಗಿ ನಾವು ಅವರಿಗೆ ಅವೇರ್ನೆಸ್ ಮೂಡಿಸೋಗೋಸ್ಕರ ನಮ್ಮ ಕಾಲೇಜು ವತಿಯಿಂದ ಇದು ಒಂದು ಆ, ಸಪ್ತಾಹವನ್ನು ಹಮ್ಮಿಕೊಂಡಿದ್ದು. ಹುಡುಗರಿಗೆ ನಾವು ಒಂದು ಅರಿವು ಏನಂದರೆ, ಗ್ರಾಮದಲ್ಲಿ ಒಂದು ಆರೋಗ್ಯವಾದಂಥ ಒಂದು ಅವೇರ್ನೆಸ್ ಆಗಿರ್ಬೋದು, ಸಾಮಾಜಿಕವಾಗಿರುವ ವಾಗಿರ್ತಕ್ಕಂಥ ಒಂದು ಅವೇರ್ನೆಸ್ ಆಗಿರ್ಬೋದು, ಅಥವಾ ನ್ಯಾಯಾಂಗವಾಗಿರ್ತಕ್ಕಂಥ ಒಂದು ಅವೇರ್ನೆಸ್ ಆಗಿರ್ಬೋದು. ಈಗ ಒಂದು ಅತ್ಯುನ್ನತ ಒಂದು ಮಾಹಿತಿ ಏನಂದರೆ, ಈಗ ಪ್ರಸ್ತುತವಾಗಿ ಒಂದು ಪರಿಸರದ ಬಗ್ಗೆ ಬಹಳಷ್ಟು ಒಂದು ನಾವು ಆ, ಕಾಳಜಿಯನ್ನು ವಹಿಸಬೇಕಾಗತ್ತೆ ರೀ. ಯಾಕಂದ್ರೆ ನಮ್ಮ ಕಾಲೇಜ್ ವತಿಯಿಂದ ಈ ಗ್ರಾಮದಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಪ್ರತಿಯೊಂದು ಗ್ರಾಮಕ್ಕೆ ಒಂದು ಪ್ರತಿಯೊಂದು ಮನೆಗೆ ಒಂದು ಸಸ್ಯವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ ಹಮ್ಮಿಕೊಂಡಿದೆ. ಯಾಕಂದರೆ ನಾವು ಆ, ಪರಿಸರವನ್ನು ಸುಸ್ಥಿರಗೊಳಿಸುವ ಒಂದು ಒಂದು ಮುಖ್ಯ ಉದ್ದೇಶವಾಗಿತ್ತು ರೀ. ಓಕೆ, ಯಾಕಂದರೆ ಒಂದು ಗೋಲ್ ಇದೆ ರೀ, ಸುಸ್ಥಿರ ಅಭಿವೃದ್ಧಿ ಗೋಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಇದೊಂದು ಕಾನ್ಸೆಪ್ಟನ್ನು ಹೊಂದಿದ್ದು. ಯಾಕಂದರೆ ತಾಪಮಾನ ಹೆಚ್ಚಿಗೆ ಆಗ್ತಾ ಇದೆ, ಅದರಿಂದ ಮಳೆಗಾಲ ಒಂದು ಕೊರತೆ ಆಗ್ತಾ ಇದೆ. ಅದರಿಂದ ನಾವು ಗ್ರಾಮದಲ್ಲಿ ಒಂದು ಪರಿಸರದ ಬಗ್ಗೆ ಅರಿವು ಮೂಡಿಸೋಸ್ಕರ ಈ ಒಂದು ಸಪ್ತಾಹದ ಒಂದು ಮುಖ್ಯ ಉದ್ದೇಶವನ್ನು ಒಳಗೊಂಡಿದೆ ಅಂತ ನಾನು ಹೇಳ್ತೇನೆ ಅಷ್ಟೇ.
ಸರ್, ಈ ಮೂರು ದಿವಸದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಸರ್. ಮೂರು ದಿವಸ ಯಾವ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೆ ಸರ್?
ಸರ್, ಮೂರು ದಿವಸದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಆ, ನಾವು ಹುಡುಗರಿಗೆ ಆ, ಅರಿವು ಏನಂದರೆ, ಗ್ರಾಮದಲ್ಲಿ ಆ, ಆಗ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ಅರಿ- ಅರಿವು ಮೂಡಿಸ್ತಕ್ಕಂಥ, ಈಗ ಉದಾಹರಣೆದಾಗಿರೋ ಆರೋಗ್ಯ ಆರೋಗ್ಯ ಆಗಿರ್ಬೋದು, ಅಥವಾ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಸಾಮಾಜಿಕ ಬಗ್ಗೆ ಆಗಿರ್ಬೋದು, ಆರ್ಥಿಕ ಆರ್ಥಿಕದ ಬಗ್ಗೆ ಆಗಿರ್ಬೋದು, ಅಥವಾ ಆ, ಕೃಷಿಗಳ ಬಗ್ಗೆ ಆಗಿರ್ಬೋದು. ಈ ರೀತಿ ನಾವು ಅವರಿಗೆ ಅವೇರ್ನೆಸ್ಸನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಮೂರು ದಿವಸದಿಂದ ನಾವು ಹಮ್ಮಿಕೊಂಡಿದ್ದೀವಿ ರೀ. ಧನ್ಯವಾದ.
ಈಶ್ವರ್ ಅಂತೇಳಿ ಕರ್ನಾಟಕ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವತಿಯಿಂದ ಎನ್ ಎಸ್ ಎಸ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಕಳೆದ ಎರಡು ದಿವಸದಿಂದ ನಾವು ಈ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿಗಳಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ಹುಟ್ಟಿಸ್ಬೇಕಂತಕ್ಕಂಥ ಒಂದು ನಿಟ್ಟಿ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಗಾಂಧೀಜಿಯವರ ಒಂದು ಪರಿಕಲ್ಪನೆಯು ಕೂಡ ಇದೇ ಆಗಿತ್ತು. ಸೊ ರಾಮರಾಜ್ಯವನ್ನು ನಿರ್ಮಾಣ ಮಾಡಬೇಕು. ರಾಮರಾಜ್ಯ ನಿರ್ಮಾಣ ಮಾಡಬೇಕಂದ್ರೆ ಗ್ರಾಮೀಣ ಅಭಿವೃದ್ಧಿಯನ್ನು ಮಾಡಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಇಂತಹ ಸಾಮಾಜಿಕ ಆರ್ಥಿಕ ಒಂದು ಸಾಮಾಜಿಕ ರೀತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಉದ್ದೇಶ ಆಗಿರ್ತಕ್ಕಂಥದ್ದು. ಹಾಗೆ ನಾಳೆಯೂ ಕೂಡ ನಾವು ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಹಾಗೆ ವುಮೆನ್ಸ್ ಸೆಲ್ ವತಿಯಿಂದ ಸೊ ಕಾರ್ಯಕ್ರಮನ ಆಯೋಜಿಸಿದ್ದೀವಿ,
ಬೀದಿ ನಾಟಕ ವುಮೆನ್ಸ್ ಎಲ್ಲ
ಬೀದಿ ನಾಟಕ ಕಾರ್ಯಕ್ರಮಗಳಂತ. ಸೊ ಹೀಗಾಗಿ ಈ ಕಾರ್ಯಕ್ರಮ ಇನ್ನೂ ಮುಂದುವರಿತೆ ಅಂತಂತ ಹೇಳಿ ಈ ವಿಚಾರವನ್ನು ತಿಳಿಸ್ತೀವಿ.
ಸರ್, ಹೆಲ್ತ್ ಕ್ಯಾಂಪ್ ಮತ್ತು ಹೆಲ್ತ್ ಕ್ಯಾಂಪ್ ಮತ್ತು ಬೀದಿ ನಾಟಕ ಎಲ್ಲಿ ಹಮ್ಮಿಕೊಳ್ಳಲಾಗಿದೆ ಸರ್? ಇದು ಈ ಪ್ಲೇಸ್ನ
ಓಡ್ ಓಡವಾಡ ಗ್ರಾಮಕ್ಕೆ.
ಇಲ್ಲೇ ಇದೆ ಕೋಡಿವಾಡ ಗ್ರಾಮದಲ್ಲಿ.
ಓಡಿವಾಡ. ನಾಳೆ ಹೆಲ್ತ್ ಕ್ಯಾಂಪ್ ಇಲ್ಲೇ ಇದೆ ಸರ್?
ಇಲ್ಲ, ಅಲ್ಲಿದೆ ರೀ. ಇಲ್ಲಿ ಪ್ರೋಗ್ರಾಮ್ ಮಾಡ್ಕೋತೀವಿ, ಮಾಡ್ಕೊಂಡು ನಂತರ ಅಲ್ಲಿ ಹೋಗ್ತೀವಿ.
ಹಾಂ ಹ್ಞೂ.
ಜಿಲ್ಲೆಯಲ್ಲಿ ಯೋಗ ಶಿಕ್ಷಕರೆಂದೇ ಪ್ರಸಿದ್ಧವಾಗಿರುವ ಬಿಜೆಪಿ ಮುಖಂಡ ಮಹಾರಾಷ್ಟ್ರ ಗಡಿಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವ ಪತ್ತೆಯಾಗಿದೆ. ನೆರೆ ರಾಜ್ಯ ಮಹಾರಾಷ್ಟ್ರದ ಉಸ್ಮಾನಾಬಾದ್ ಜಿಲ್ಲೆಯ ಉಮರ್ಗಾ ಬಳಿಯ ಹೆದ್ದಾರಿಯಲ್ಲಿ ಶವ ಪತ್ತೆಯಾಗಿದೆ. ಮೃತ ಯೋಗ ಶಿಕ್ಷಕ ಡೋಂಡಿರಾಮ್ ಚಾಂದಿವಾಲೆ ಭಾಲ್ಕಿ ತಾಲೂಕಿನ ಲಖನ್ಗಾಂವ್ ಗ್ರಾಮದವರಾಗಿದ್ದಾರೆ. ಮೃತನ ಕಿಸೆಯಲ್ಲಿ ದೊರೆತ ಬಸ್ ಟಿಕೆಟ್ ಆಧರಿಸಿ ಚಾಂದಿವಾಲೆ ಕುಟುಂಬಸ್ಥರಿಗೆ ಮಹಾರಾಷ್ಟ್ರ ಪೊಲೀಸರು ಮಾಹಿತಿ ತಿಳಿಸಿದರು. ಮುಖದ ಮೇಲೆ ಗಂಭೀರ ಸ್ವರೂಪದ ಗಾಯ ಹಿನ್ನೆಲೆಯಲ್ಲಿ ಕೊಲೆಯಾಗಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಕೆಲ ವರ್ಷಗಳಿಂದ ನಗರದ ಬರಿಶಾಹಿ ಉದ್ಯಾನದಲ್ಲಿ ಉಚಿತ ಯೋಗ ಶಿಬಿರ ನಡೆಸುತ್ತಿದ್ದ ಚಾಂದಿವಾಲೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾಲ್ಕಿ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ಗಾಗಿ ಚಾಂದಿವಾಲೆ ಪ್ರಯತ್ನಿಸಿದರು. ಮಹಾರಾಷ್ಟ್ರದ ಉಮರ್ಗಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮಹಾರಾಷ್ಟ್ರ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.